ಅಂಕೋಲಾದ ಬಂದರು ಯೋಜನೆಗಾಗಿ ಅಗತ್ಯವಿರುವ ಮೂವತ್ತೈದು ಎಕರೆ ಜಮೀನನ್ನ ಖರೀದಿಸಿಕೊಡುವುದಾಗಿ ಭರಮಪ್ಪ ಕಂಪನಿಯನ್ನ ನಂಬಿಸಿ ಬರೋಬ್ಬರಿ ಎಂಟು ಕೋಟಿ ರೂಪಾಯಿ ಪಂಗನಾಮ ಹಾಕಿದ ಪ್ರಕರಣದ ಮೂರನೇ ಆರೋಪಿಯಾದ ರಿಯಲ್ ಎಸ್ಟೇಟ್ ಉದ್ಯಮಿ ಮತ್ತು ತುಮಕೂರಿನ ಕಾಂಗ್ರೆಸ್ ಮುಖಂಡ ಎಸ್ ಟಿ ಶ್ರೀನಿವಾಸನನ್ನ ಕಾರವಾರ ಪೊಲೀಸರು ಬಂಧಿಸಿದ್ದಾರೆ. ಹೌದು, ಜಿಲ್ಲೆಯಲ್ಲಿಯೇ ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಅತಿದೊಡ್ಡ ವಂಚನೆ ಪ್ರಕರಣ ಎಂದೇ ಹೇಳಲಾಗುವ ಅಂಕೋಲಾದ ಕೇಣಿಯಲ್ಲಿ ಉದ್ದೇಶಿತ ಬಂದರು ಯೋಜನೆಯ ಸಂಬಂಧ ಬಂದರನ್ನ ಹೈವೇ ಮತ್ತು ರೈಲ್ವೆ ಲೈನ್ಗೆ ಜೋಡಿಸಲು ಅಗತ್ಯವಾದ ಮೂವತ್ತೈದು ಎಕರೆ ಜಮೀನನ್ನು ಖರೀದಿಸಿಕೊಡುವುದಾಗಿ ಭರಮಪ್ಪ ಕಂಪನಿಯಿಂದ ಪಡೆದ ಮುಂಗಡ ಹಣದಲ್ಲಿ ಬರೋಬ್ಬರಿ ಎಂಟು ಕೋಟಿ ರೂಪಾಯಿ ಹಣವನ್ನ ದುರ್ಬಳಕೆ ಮಾಡಿಕೊಂಡು ವಂಚಿಸಿದ ಆರೋಪದ ಮೇರೆಗೆ ಇದೀಗ ಕಾರವಾರ ಪೊಲೀಸರು ರಿಯಲ್ ಎಸ್ಟೇಟ್ ಉದ್ಯಮಿ ಮತ್ತು ಪ್ರಭಾವಿ ರಾಜಕೀಯ ನಾಯಕ ಎಸ್ ಟಿ ಶ್ರೀನಿವಾಸ್ನನ್ನು ಬಂಧಿಸಿ ವಿಚಾರಣೆ ನಡೆಸಿದ್ದಾರೆ. ಇನ್ನು ಈ ಪ್ರಕರಣದ ಬಗ್ಗೆ ವಿವರವಾಗಿ ನೋಡುವುದಾದರೆ, ಭರಮಪ್ಪ ಕಂಪನಿಯು ಕೇಣಿಯಲ್ಲಿ ಬಂದರು ಅಭಿವೃದ್ಧಿ ಮಾಡಲು ಬಂದರನ್ನ ಹೈವೇ ಮತ್ತು ರೈಲ್ವೆ ಲೈನಿಗೆ ಜೋಡಿಸಲು ಅಗತ್ಯವಾದ ಜಮೀನಿನ ಹುಡುಕಾಟದಲ್ಲಿರುವಾಗ ರಿಯಲ್ ಎಸ್ಟೇಟ್ ಉದ್ಯಮಿಗಳಾದ ಅಜಿತ್ ಗಣಪತಿ ನಾಯ್ಕ್, ಗುರುಪ್ರಸಾದ್ ರೇವಣ್ಕರ್ ಮತ್ತು ಎಸ್ ಟಿ ಶ್ರೀನಿವಾಸ್ ಎಂಬ ಮೂವರು ಆರೋಪಿತರು ಭರಮಪ್ಪ ಕಂಪನಿಯೊಂದಿಗೆ ಸಂಪರ್ಕಕ್ಕೆ ಬಂದು ತಾವು ಕಂಪನಿಗೆ ಬೇಕಾದ ಮೂವತ್ತೈದು ಎಕರೆ ಜಮೀನನ್ನ ಸೇಲ್ ಡೀಡ್ ಮುಖಾಂತರ ಖರೀದಿ ಮಾಡಿಕೊಡುವುದಾಗಿ ಭರಪ್ಪ ಕಂಪನಿಗೆ ನಂಬಿಸಿ ಕಂಪನಿಯೊಂದಿಗೆ ಎಂಒಇ ಮಾಡಿಕೊಂಡಿದ್ದರು. ಈ ಪ್ರಕರಣದ ಮೊದಲ ಆರೋಪಿ ಅಜಿತ್ ನಾಯ್ಕ್ ಮತ್ತು ಎರಡನೇ ಆರೋಪಿಯಾದ ಗುರುಪ್ರಸಾದ್ ಅವರ ಬ್ಯಾಂಕ್ ಅಕೌಂಟಿಗೆ ಒಟ್ಟು ಹದಿನಾಲ್ಕು ಕೋಟಿಯ ಎಪ್ಪತ್ತೊಂದು ಲಕ್ಷದ ಆರು ಸಾವಿರದ ಮೂವತ್ತೈದು ರೂಪಾಯಿಯನ್ನು ಜಮಾ ಮಾಡಿಕೊಂಡು ಕೇವಲ ಹತ್ತು ಎಕರೆ ಜಮೀನನ್ನು ಮಾತ್ರ ಭರಮಪ್ಪ ಕಂಪನಿಗೆ ಸೇಲ್ ಡೀಡ್ ಮುಖಾಂತರ ಖರೀದಿ ಕೊಟ್ಟಿದ್ದರು. ಉಳಿದ ಜಮೀನನ್ನ ಖರೀದಿ ಕೊಡದೆ ಹೆಚ್ಚುವರಿಯಾಗಿ ಪಡೆದ ಎಂಟು ಕೋಟಿ ಎರಡು ಲಕ್ಷದ ಮೂವತ್ತೈದು ಸಾವಿರದ ಆರುನೂರ ತೊಂಬತ್ನಾಲ್ಕು ರೂಪಾಯಿ ಹಣವನ್ನ ವಾಪಸ್ ಕಂಪನಿ ಅಕೌಂಟ್ಗೆ ಜಮಾ ಮಾಡದೆ ಮೂವರು ಆರೋಪಿತರು ಭರಮಪ್ಪ ಕಂಪನಿಗೆ ಮೋಸ, ವಂಚನೆ, ನಂಬಿಕೆ ದ್ರೋಹ ಮಾಡಿದ್ದಾರೆ. ಈ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡ ಕಾರವಾರ ಪೊಲೀಸರು ತನಿಖೆ ಕೈಗೊಂಡಿದ್ದರು. ಅಷ್ಟರಲ್ಲಿ ಈ ಮೂವರು ಆರೋಪಿತರು ತಲೆಮರೆಸಿಕೊಂಡಿದ್ದರು. ಅದರಲ್ಲಿ ಈ ಎಸ್ ಟಿ ಶ್ರೀನಿವಾಸ್ ಧಾರವಾಡ ಹೈಕೋರ್ಟ್ನಲ್ಲಿ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ದ. ಕಳೆದ ಡಿಸೆಂಬರ್ನಲ್ಲಿ ಹೈಕೋರ್ಟ್ ಈತನ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ವಜಾಗೊಳಿಸಿತ್ತು. ಈ ಹಿನ್ನೆಲೆಯಲ್ಲಿ ಈತನ ಬಂಧನಕ್ಕೆ ಯೋಜನೆ ರೂಪಿಸಿದ್ದ ಪೊಲೀಸರು ಆತನನ್ನು ಈಗ ಬಂಧಿಸಿ ವಿಚಾರಣೆ ನಡೆಸಿದ್ದಾರೆ. ಇನ್ನು ಈ ಪ್ರಕರಣದ ಕಿಂಗ್ ಪಿನ್ ಆದ ಮೊದಲ ಆರೋಪಿ ಅಜಿತ್ ಗಣಪತಿ ನಾಯಕ್ ಮತ್ತು ಎರಡನೇ ಆರೋಪಿ ಗುರುಪ್ರಸಾದ್ ವೆರ್ಣೇಕರ್ ಇನ್ನು ತಲೆಮರೆಸಿಕೊಂಡಿದ್ದು, ಇವರಿಬ್ಬರ ಬಂಧನಕ್ಕೂ ಪೊಲೀಸರು ಬಲೆ ಹೆಣೆದಿರುವ ಮಾಹಿತಿ ಇದ್ದು, ಇವರಿಬ್ಬರು ಯಾವಾಗ ಪೊಲೀಸ್ ಕೈಗೆ ಸಿಕ್ಕಿ ಬೀಳುತ್ತಾರೆ ಎಂಬುದನ್ನ ಕಾದು ನೋಡಬೇಕಿದೆ. Canara plus news, Karwar.